ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ವಿಷಯ ಏನು ಹೇಳಬೇಕಂತಂದರೆ, ಮೊನ್ನೆ ನಡೆದಂಥ ಭಾಗ್ಯಶ್ರೀ ಅಮ್ಮ ಯುವತಿಗೆ ಕೊಲೆ ಮಾಡಿ, ಸುಮಾರು ಇಪ್ಪತ್ತೊಂಬತ್ತನೇ ತಾರೀಕು ಕೊಲೆ ಮಾಡಿ, ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದ ಆರೋಪಿಗೆ ಇನ್ನೂ ಕೂಡ ಬಂಧನೆ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಏನು ಮಾಡ್ತಾ ಇದೆ ಸರ್ಕಾರ? ಏನು ಮಾಡ್ತಾ ಇದೆ ಕಾನೂನು? ಮೂರು ನಾಲ್ಕು ದಿನ ಆಯ್ತು, ಇನ್ನೂ ಅವ್ರ ತನಕ ಅರೆಸ್ಟೇ ಮಾಡಿಲ್ಲ ಅವರಿಗೆ. ಈ ಬಡ ಕುಟುಂಬ, ಈಗ ಭಾಗ್ಯಶ್ರೀಗೆ ಆದ ಅನ್ಯಾಯ ನಾಳೆ ನಮ್ಮ ಮನೆಯಲ್ಲೂ ಆಗ್ಬೋದು, ನಾಳೆ ನಿಮ್ಮ ಮನೆಯಲ್ಲೂ ಆಗ್ಬೋದು. ಆದ ಕಾರಣ ನಾವು ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ಬರುವಂಥ ಸೋಮವಾರ ಒಂಬತ್ತನೇ ತಾರೀಕು ಜಗತ್ ಸರ್ಕ ಇದು ಸರ್ದಾರ್ ವಲ್ಲಭಾಯ್ ಪಟೇಲಿಂದ ಡಿ ಸಿ ಕಚೇರಿವರೆಗೂ ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೆವು. ಆದ ಕಾರಣ ಎಲ್ಲ ಸಮುದಾಯ ಬಾಂಧವರು ಬರಬೇಕು ಈಗ ಹೋರಾಟಕ್ಕೆ. ಯಾಕಂತಂದರೆ ಸ್ತ್ರೀ ಕುಲಕ್ಕೆ ಅನ್ಯಾಯ ಆಗ್ತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಮೊನ್ನೆ ಆದ ಹುಬ್ಬಳ್ಳಿಯಲ್ಲಿ ನೇಹ ಅಂಬಿ ನೇಹ ಅಂಬಿ ನೇಹ ಹಿರೇಮಠ ನೇಹ ಹಿರೇಮಠ ಕೂಡ ಕೊಲೆ ಆಯಿತು, ಅಂಜಲಿ ಅಂಬಿಗೇರಿ ಕೂಡ ಕೊಲೆ ಆಯಿತು. ಇದು ಇದು ಏನು ನಮ್ಮ ಬಸವ ಕಲ್ಯಾಣದಲ್ಲಿ ಭಾಗ್ಯಶ್ರೀ ಅನ್ನೋ ಯುವತಿ, ಹದಿನೆಂಟು ವರ್ಷದ ಯುವತಿಗೆ ಕಾಲೇಜಿಗೆ ಹೋದಾಗ ಅತ್ಯಾಚಾರ ಮಾಡಿ ಮರ್ಡರ್ ಮಾಡಿದ್ದಾರೆ ಅಂತಂದರೆ ಏನಾಗ್ತಾ ಇದೆ? ಇದು ಏನು ಮಾಡ್ತಾ ಇದೆ ಸರ್ಕಾರ? ಏನು ಮಾಡ್ತಾ ಇದೆ ಜಿಲ್ಲಾಡಳಿತ? ಏನು ಮಾಡ್ತಾ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್? ಆದ ಕಾರಣ ನಾವು ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೆವು. ಅದು ಎಲ್ಲಿದಪ್ಪ ಅಂತಂದರೆ ಜಗತ್ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಡಿ ಸಿ ಕಚೇರಿವರೆಗೂ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೆವು. ಆದ ಕಾರಣ ಎಲ್ಲ ಸಮುದಾಯ ಬಾಂಧವರು ಬಂದು ಈ ಪ್ರತಿಭಟನೆಗೆ ತಾವು ಯಶಸ್ವಿ ಮಾಡಿಕೊಡ್ಬೇಕಂತಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನನ್ನ ಹೆಸರು ಪ್ರೇಮ್ ಕೋಲಿ ಅಂತಂದು, ಕೋಲಿ ಸಮಾಜದ ಹೋರಾಟಗಾರ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಗುಡೂರು ಎಂಬ ಗ್ರಾಮದಲ್ಲಿ ಏನು ಭಾಗ್ಯಶ್ರೀ ಬಂಡೂರಿ ಅನ್ನೋಂಥ ಯುವತಿಯ ಇಪ್ಪತ್ತೊಂಬತ್ತನೇ ತಾರೀಕು ಅತ್ಯಾಚಾರವೆಸಗಿ ಕೊಲೆ ಮಾಡಿರೋದು ಇವತ್ತು ನಾವು ಫಸ್ಟಿಗೆ ಖಂಡಿಸ್ತಾ ಇದ್ದೀವಿ. ಇವತ್ತು ಏನಾಗ್ತಾ ಇದೆ ಈ ರಾಜ್ಯದಲ್ಲಿ? ಈ ಹಿಂದೆ ನೋಡ್ಬೋದು, ಹುಬ್ಳಿಯಲ್ಲಿ ನೇಹ ಹಿರೇಮಠ ಆಗಿರ್ಬೋದು, ಅಂಜಲಿ ಅಂಬಿಗರ್ ಕೊಲೆ ಆಗಿರ್ಬೋದು. ಇವತ್ತು ದಿನನಿತ್ಯ ಒಂದಲ್ಲ ಎರಡಲ್ಲ ಮೇಲಿಂದ ಮೇಲೆ ಪ್ರಕರಣಗಳು ಈ ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಇವತ್ತು ಬೀದರ್ ಜಿಲ್ಲೆ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಹುಬ್ಳಿ ಆಗಿರ್ಬೋದು, ಈ ರಾಜ್ಯದಲ್ಲೇ ಸಂಪೂರ್ಣವಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಹಾಗೆ ಇವತ್ತೇನು ಭಾಗ್ಯಶ್ರೀ ಬಂಡೂರಿ ಅನ್ನೋಂಥ ಯುವತಿಯ ಏನು ಕೊಲೆಯಾಗಿದೆ, ಅತ್ಯಾಚಾರ ಆಗಿದೆ, ಆ ಬಡ ಕುಟುಂಬಕ್ಕೆ ಇಲ್ಲಿವರೆಗೂ ಕೂಡ ಸೂಕ್ತ ರಕ್ಷಣೆ ಆಗಲಿ, ಸೂಕ್ತ ಕಾನೂನು ರಕ್ಷಣೆ ನೀಡಬೇಕಾಗಿತ್ತು ಮತ್ತು ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಬೇಕಾಗಿತ್ತು. ಇನ್ನುವರೆಗೂ ಯಾವುದೇ ಆಗಿಲ್ಲ. ಅಲ್ಲದೆ ಏನು ಈ ಒಂದು ಘಟನೆ ಇದೆ, ಅದನ್ನು ನಾವು ಇವತ್ತು ಕಟುವಾಗಿ ಖಂಡಿಸಿ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯ ನೇತೃತ್ವದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಏನು ಇದೇ ದಿನಾಂಕ ಒಂಬತ್ತು ಸೋಮವಾರದ ಸೋಮವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಮುದಾಯವನ್ನು ನಾವು ಇವತ್ತು ಕರೆ ಕೊಡ್ತಾ ಇದ್ದೀವಿ. ಇವತ್ತೇನು ಈಗ ಬಡ ಕುಟುಂಬದ ಬಡ ಮಹಿಳೆಯ ಏನು ಅನ್ಯಾಯ ಆಗ್ಯದ, ಅತ್ಯಾಚಾರ ಆಗ್ಯದ, ಈ ಒಂದು ಖಂಡಿಸಿ ತ ಆ ಕುಟುಂಬಕ್ಕೆ ಸೂಕ್ತ ನ್ಯಾಯ ಕೊಡಿಸಲಿಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಈ ಒಂದು ಹೋರಾಟ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ದೇವೇಂದ್ರ ಕೆ ಚಿಗರಳ್ಳಿ ಅಂತೇಳಿ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯ ಸದಸ್ಯನಾಗಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ಕರ್ನಾಟಕ ಜನತೆ, ಏನಪ್ಪ ಅಂದ್ರೆ ಬಸವಕಲ್ಯಾಣ ತಾಲೂಕಿನಲ್ಲಿ ಒಬ್ಬ ಯುವತಿಗೆ ಸರ ಅಂಥವರಿಗೆ ಇನ್ನೂ ಬಂಧನೆ ಮಾಡಿಲ್ಲ. ಇವತ್ತು ಏನಪ್ಪ ಅಂದ್ರೆ ವಿಷಯ ಹೇಳ್ಬೇಕಂದ್ರೆ, ಈ ಕರ್ನಾಟಕ ರಾಜ್ಯದಲ್ಲಿ ಹಿಂಗೆ ಹಲವಾರು ಯುವತಿಯರನ್ನು, ಮಹಿಳೆಯರನ್ನು ಭಾಳ ಅತ್ಯಾಚಾರ ಮಾಡ್ತಾಯಿದ್ದಾರೆ, ಕೊಲೆ ಮಾಡ್ತಾಯಿದ್ದಾರೆ. ಅಂಥವ್ರನ್ನು ಬರೀ ಹೋರಾಟ ಮಾಡೋದು, ಮನವಿ ಕೊಡೋದು ಇದೇ ಆಗ್ತಾ ಇದೆ. ಅವ್ರಿಗೆ ಅವರಿಗೆ ಎನ್ಕೌಂಟ್ರ್ ಮಾಡಬೇಕು ಅದೇ ಜಾಗಿಗೆ ಒಯ್ದು. ಇದು ನನ್ಗೆ ನಾನೊಂದು ಗೌರ್ಮೆಂಟ್ಗೆ ನಾನು ನಾನೊಂದು ಮನವಿ ಮಾಡ್ತಾ ಇದ್ದೀನಿ. ಇದು ಹೋರಾಟ ಮಾಡೋದು ಇಟ್ಟೇ ಬಿಡ್ತಾ ಇಲ್ಲ. ಬರೀ ಒಂದು ಹೋರಾಟ ಮಾಡೋದು, ಮನವಿ ಕೊಡೋದು. ಅವ್ರಿಗೆ ಏನು ಅನ್ಸಿಬಿಟ್ಟದಪ್ಪ ಅಂದ್ರೆ, ಬಿಡು, ಒಂದು ಈಗಿನ ಸದ್ಯಕ್ಕೆ ಒಂದು ಜೀವ ಹೋಗ್ಯದ, ಆಗಿನ ಪೂರ್ತಿಯಾಗಿ ಹೋರಾಟ ಮಾಡ್ತಾರೆ, ಈ ಸದ್ದು ಬಿಡ್ತಾರೆ ಅವರು. ಇನ್ನು ಮುಂದೆ ನಾವೇನು ಮಾಡೋಕ್ಕಲ್ಲ, ಒಳಗೆ ಹೋಗೋದು ಮತ್ತು ನಾವು ಬೇರೆ ಹೊರಗೆ ಬರ್ತೇವೆ. ಆ ಅಂಥವ್ರಿಗೆ ಏನದಲ್ಲ, ಜಾಗಿನ ಮೇಲೆ ಅವ್ರಿಗೆ ಸಣ್ಣ ಕಡಿಬೇಕು ಅವರಿಗೆ. ಅಂಥವ್ರಿಗೆ ಶಿಕ್ಷೆ ಆಗೋರಿಗೆ ನಾವು ನಮ್ಮ ಹೋರಾಟ ನಿಲ್ಲಲ್ಲ. ಏನಪ್ಪ ಅಂದ್ರೆ ಈ ಇಲ್ಲಿ ಇರುವಂಥ ನಮ್ಮ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲ ಹೋರಾಟದ ಎಲ್ಲ ಅನೇಕ ಸಂಘಟನೆಗಳು ನಮಗೆಲ್ಲರೂ ಸಂ ಬೆಂಬಲ ಕೊಡ್ತಾರೆ. ಅದೇ ರೀತಿ ನಾವು ಎಲ್ಲ ಹೋರಾಟ ತೊಂದು ನಾವು ಇವತ್ತು ಒಂಬತ್ತನೇ ತಾರೀಕು ಸೋಮವಾರ ದಿವಸ ನಾವು ತಿಮ್ಮಾಪುರದಿಂದ ಡಿ ಸಿ ಆಫೀಸವರಿಗೆ ನಾವು ಬೃಹತ್ ಮೆರವಣಿಗೆ ಮುಖಾಂತರ ನಾವು ಡಿ ಸಿ ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ನನ್ನ ಹೆಸರು ಸಂತೋಷ್ ಅಂತೇಳಿ.